ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು 6:30 ಆಗಿದೆ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದು ಸಂಪ್ ಕಡೆ ನೋಡಿಕೊಂಡು ನೈಟ್ ಎಷ್ಟು ನೀರು ಓಡಿದೆ ಎಷ್ಟಿಲ್ಲ ಅಂತ ನೋಡಿಕೊಂಡು ಇವಾಗ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೇನೆ. ಇವಾಗ ಹಾಕೊಂಡಿರೋ ಜರ್ಕೆಟ್ ಮತ್ತು ಟೋಪಿ ಎಲ್ಲ ಕೂಡ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಬಿಟ್ಟು ಬೋನಿನಲ್ಲಿ ಕೆಲಸ ಮಾಡಬೇಕು. ಏನಪ್ಪ ಕೆಲಸ ಅಂದರೆ ಮಾಮೂಲಿ ತೊಂಡೆಕಾಯಿ ಇವತ್ತು ಬಿಡಿಸೋದು. ತೊಂಡೆಕಾಯಿ ಬಿಡ್ಸೋಕೆ ಹೋಗ್ತಾ ಇದ್ದೀರಿ. ಏನಂದರೆ ಇವತ್ತಾಗೋಗ್ಬೋದು ಭವಿಷ್ಯ, ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಬಂದರೆ ನನ್ನ ಗಾಡಿನ ಇಲ್ಲೇ ತೆಂಗಿನ ಮರದ ನೆರಳು ಕೆಳಗಡೆ ಪಾರ್ಕ್ ಮಾಡಿದ್ದೀನಿ. ಓಕೆ, ಸೂರ್ಯ ಕೂಡ ಇನ್ನು ಲೈಟಾಗಿ ಬರ್ತಾ ಇದ್ದಾನೆ, ಇನ್ನಷ್ಟು ಬರಲಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಗ್ತೀನಿ ಪ್ರತಿಯೊಂದು ಕೂಡ ವೀಡಿಯೋ ಮಾಡ್ತೀನಿ. ಸ್ಮಾಲ್ ಸ್ಮಾಲ್ ಆಗಿ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವೀಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವೀಡಿಯೋ ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಇದೇ ರೀತಿ ಕೆಲಸ ಆಗೋದಿಲ್ಲ. ಬನ್ನಿ ತೋಟಕ್ಕೆ ಹೋಗಿ ಕೆಲಸ ನೋಡೋಣ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಏನಂದರೆ ಒಂದು ಕಾಲು ಭಾಗ ಕಿತ್ತರೆ, ಕಾಲು ಭಾಗ ಕಿತ್ಬಿಟ್ಟು ನಮ್ಮ ಅಮ್ಮನಿಗೆ ಎಲ್ಲ ಅಡಿಕೆ ಹಾಕೊಡೋ ಮೂಡ್ ಬಂತು, ಕೂತ್ಕೊಂಡವ್ರೆ. ಎಲ್ಲಮ್ಮ ನೀನು ಫೇಸ್ ತಪ್ಪ ಸರ್ಸ ಏ ಪ್ರೇಮಕ್ಕ ಎಲ್ಲ ಅಡಿಕೆ ಹಾಕ್ತವ್ರೆ. ಅಂದರೆ ಒಂದು 4 ಸಾಲು 4 ಸಾಲು 6 ಸಾಲು ಕಿತ್ತರೆ ಇವಾಗ ಕುತ್ಕೊಂಡಿದ್ದೀವಿ. ಇನ್ನು ಇಷ್ಟಿದೆ ಬಿಡಿಸೋದು ಆಲ್ಮೋಸ್ಟ್, ಇದ್ರ ಕೂಡ ಬಿಡಿಸ್ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಎಷ್ಟೊತ್ತಿಲ್ಲ ಗೊತ್ತಿಲ್ಲ. ಏನಂದರೆ ಬೆಳಗಿಂದ ಸಂಜೆವರೆಗೂ ಒಂದೇ ಸಮ ನಿಂತ್ಕೊಂಡು ನಾವು ಯಾರು ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಹೊತ್ತು ಮಾಡ್ತೀವಿ, ಸ್ವಲ್ಪ ಹೊತ್ತು ಕುತ್ಕೊತೀವಿ. ಇವಾಗ ಸ್ವಲ್ಪ ಒಂದು 10 ನಿಮಿಷ ಕುತ್ಕೊಂಡ್ರೆ ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಒಂದು 4-5 ಸೋಲ್ ಹೊರ್ಟೋಗ್ತೀವಿ. ಮತ್ತೆ ಒಂದು 10 ನಿಮಿಷ ಕುತ್ಕೊತೀವಿ. ಈ ರೀತಿಯಾಗಿ ನಡೀತಾ ಇರುತ್ತೆ ನಮ್ಮ ರೊಟೀನು. ಅಂದರೆ ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ. ಆಳುಗಳು ನಮ್ಗಿಂತ ಕಡೆ. ಅಂದರೆ ದೊಡ್ಡವ್ರು ಹೇಳ್ತಾರಲ್ವ, ಹಾಳು ಮಾಡಿದ್ದು ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ. ಆ ಥರ ಆಳುಗಳು ಒಂದೇ ಸಾಲು. ಅಂದರೆ ಇವಾಗ ನೋಡ್ತಾ ಇದ್ದೀರಲ್ವಾ, ಆ ಕಲ್ಲು ಆ ಗುಣಿಯಿಂದ ಮತ್ತು ಈ ಗುಣಿಗೆ ಇದು ಒಂದು ಸಾಲು ಅಂತ ನಾವು ಕರಿತೀವಿ. ಈ ಒಂದು ಸಾಲು ಕಿತ್ರ ಆಳುಗಳು ನೆಕ್ಸ್ಟ್ ಇನ್ನೊಂದು ಸಾಲ್ಗೆ ಪಕ್ಕದ ಸಾಲ್ಗೆ ಹೋಗೋ ಸಾಕನೆ ಇನ್ನೊಂದು ಸರಿ ಕೂತ್ಕೊತಾರೆ. ಎಲ್ಲ ಅಡಿಕೆ ಹಾಕೊಳೋದು, ನೀರು ಕುಡಿಯೋದು, ಮತ್ತು ಇದಕ್ಕೆ ಹೋಗೋದು, ಇದಕ್ಕೆ ಹೋಗೋದು, ಎಮ್ಮೆ ಕಟ್ಟಕ್ಕೆ ಹೋಗ್ತೀನಿ ಅನ್ನೋದು, ಕುರಿ ಕಟ್ಟಕ್ಕೆ ಹಾಕೋತೀನಿ ಅನ್ನೋದು, ಈ ಥರ ಒಂದು ಕೆಲಸಗಳು ಮಾಡ್ತಾರೆ ಒಬ್ರೊಬ್ರು. ಅದರಲ್ಲಿ ಏನಂತ ಹೇಳಿದ್ರೆ ಮುಂಚೆ ಬರೋರು ಮುಂಚೆ ಎಲ್ಲ ಆಳುಗಳು ಇಕ್ಕೊತ ಇದ್ರು. ಇವಾಗ ಆಳುಗಳು ಇಕ್ಕೊಳಲ್ಲ. ಏನಿದ್ರು ಕೂಡ ಮನೆಯವರೇ ಮೇಂಟೈನ್ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಮನೆಯವ್ರು ಮಾಡ್ಕೊಂಡ್ರೆ ಸಂಪಾದಿಸಿರೋ ಜೊತೆಗೆ ನಾವೇನು ಸಂಪಾದನೆ ಮಾಡ್ತೀವಿ ಅದರಲ್ಲಿ ಒಂದು 4 ಕಾಸು ಉಳಿಸ್ಬೋದು. ಅದು ಬಿಟ್ಬಿಟ್ಟು ಎಲ್ಲ ನಾವು ಪ್ರತಿಯೊಂದಕ್ಕೂ ಸೀಟ್ಕ ಮಾಡ್ಕ ಪ್ರತಿಯೊಂದಕ್ಕೂ ಕೂಡ ನಾವು ಆಳುಗಳನ್ನ ಅಂತ ಮಾಡ್ಕೊತಾ ಹೋದರೆ ನಾವು ಸಂಪಾದಿಸಿರೋ ಜೊತೆಗೆ ಇನ್ನೂ ಒಂದು 4 ಕಾಸು ಸಾಲ ಮಾಡಬೇಕಾಗುತ್ತೆ. ಆ ಥರ ಏನಿದ್ರು ಕೂಡ ಸ್ವಂತ ಕೆಲಸ ಮಾಡಬೇಕು, ಆರಾಮಾಗಿ ತೋಟ ನೋಡ್ಕೋಬೇಕು. ಒಂದು ದಿನ ಆಗೋದು 2 ದಿನ ಆಗಲಿ, 2 ದಿನ ಆಗೋದು 4 ದಿನ ಆಗಲಿ, ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಮಾಡೋರಂತೂ ಮೊದಲೇ ಇಲ್ಲ. ಅಂದರೆ ನಮ್ಮ ಇಷ್ಟಕ್ಕೆ ನಾವು ಮಾಡ್ಕೊಂಡ್ರೆ, ಆಳಿಗೆ ಲೇಬರ್ಸ್ ಏನು ಇಕ್ಕೊಂದಿರ, ನಮ್ಮ ಇಷ್ಟಕ್ಕೆ ನಾವು ಮಾಡ್ಕೊಂಡ್ರೆ ಒಂದು ಸಂಪಾದಿಸಿರೋದ್ರಾಗ ಒಂದು ಎರಡು ಕಾಸು ಉಳಿಸ್ಬೋದು. ಆ ಥರ ನಮ್ಮ ಕೆಲಸ. ಓಕೆ, ಇದೇ ಥರ ನಮ್ಮ ಕೆಲಸ. ಇನ್ನು ಕಾಯೆಲ್ಲ ಕಿತ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೇನೆ. ನೋಡೋಣ ಎಷ್ಟೊತ್ತಾಗುತ್ತೆ ಎಷ್ಟೊತ್ತಿಲ್ಲ, ಇವತ್ತು ರೋಟೀನ್ ಹೇಗಿರುತ್ತೆ ಅಂತ.
ಓಕೆ ಫ್ರೆಂಡ್ಸ್, ಸಮಯ ಬಂದು 10 ಗಂಟೆ ಆಗಿದೆ. ಈಗ ಕರೆಂಟು ಕೂಡ ಬಂದಿದೆ. ಈ ಕಡೆ ಮೋಟ್ರು ಕೂಡ ಓಡ್ತಾ ಇದೆ. ತೋಟಕ್ಕೆ ನೀರು ಕೂಡ ಬಿಟ್ಟಿದ್ದೀನಿ. ಅಂದರೆ 8:30ಗೆಲ್ಲ ಕರೆಂಟ್ ಬಂತು, ಮೇಲಿಂದ ಎಲ್ಲ ಹರಿತು. ಇವಾಗ ಇದು ಲಾಸ್ಟ್ ಬಿಟ್ಟಿದ್ದೀನಿ. ಇದು ಇವಾಗ ತಾನೇ ಗೆಟ್ ವಾಲ್ ತಿರ್ಸಿದ್ದು ಜಸ್ಟ್ ಅಷ್ಟೇ. ಓಕೆ ಬನ್ನಿ, ಈಗ ಊಟದ ಸಮಯ, ಊಟ ಮಾಡೋಣ.
ಟೈಮ್ ಬಂದು ಒಂದು 10 ಗಂಟೆ ಆಗಿದೆ. ಇವಾಗ ಊಟ ಮಾಡಬೇಕು. ಊಟ ಮಾಡೋದಕ್ಕೆ ಈ ಕಡೆ ನಮ್ಮಮ್ಮ ಕೈ ತೊಳಿತಾ ಇದ್ದಾರೆ.
ಸೋಪ್ ಹಾಕ್ಕೊಂಡಂತೂ ಅಲ್ಲ, ಅದು ಬಂದು ತೊಂಡೆಕಾಯಿ ಕಿತ್ತಿರೋ ಒಂದು ಹಾಲಿಗೆ ಆ ಥರ ನೊರೆ ಬರ್ತಾ ಇದೆ ನೋಡಿ. ಹಾಗೆ ನಮ್ಮ ಮನೆಗೆ ಹೊಸ ಕುನ್ನಿ ಬಂದಿದೆ. ನಾಯಿ ಮರಿ, ನಾಯಿ ಮರಿ. ಏನಂದರೆ ಇನ್ನೊಂದಿತ್ತು, ಅದು ಯಾಕೋ ಜ್ವರ ಬಂದು ಅದು ಏನಾಗೋಯ್ತು ಅನ್ನೋದು ಗೊತ್ತಿಲ್ಲ, ಅಡ್ರೆಸ್ ಇಲ್ದಿರಾಗೋಯ್ತು. ಅದಕ್ಕೆ ಇದ್ಯಾವುದೋ ಹೊಸ ಕುನ್ನಿ ಹಿಡ್ಕೊಬಂದಿದ್ದಾರೆ. ಇದು ನೋಡಿದ್ರೆ ಕೋರಮಂಗಲ ಕಳ್ಳಿದ್ದಂಗೆ ಅವನು ಇವನು. ಹುಟ್ಟು ನೋಡಿದ್ರೆ ಕರ್ಗ ಮುಖ. ಓಯ್, ಯಾವ ಊರ್ಲ ನಿಂದ? ಓಯ್ ಏಯ್
ಇನ್ನೂ ರೂಢಿ ಆಗ್ಬೇಕು ಹೊಸ ಜಾಗ.
ಏ ಬಡ್ಡಿ ಮಗನೇ, ಐವಾನ್,
ಅದಕ್ಕೆ ಕೋಪ ಮಾಡ್ಕೊಂಡು ಹತ್ತು ಕಡೆ ತಿರ್ಕೊಂಡೈತೆ.
ಈಗ ಏನು ಕೋಪ ಮಾಡ್ಕೊಂಡಿದ್ಯಾ? ಚೆನ್ನಾಗಿ ಊಟ ಹಾಕೊಂಡು ಸಾಕ್ಯಂತೀವಿ, ಮಾನಾಗ ಬಿದ್ದಿರೋ ಬೀದಿನಾಗ ಅಲ್ಲಿ ಇಲ್ಲಿ ಹಾಯ್ಕೊಂಡು ತಿಂತಾ ಇದ್ದ. ಹಾಂ, ಚೆನ್ನಾಗಿ ಊಟ ಹಾಕೊಂಡು ಸಾಕಂತೀವಿ, ಮಾನಾಗ ಬಿದ್ದಿರು ಇಲ್ಲೇ. ಹಾಂ, ತಿಕಾ ತೀರಿಸ್ತಾವನೆ ಇವನೇ ಅವನ್ನ. ಇವನೇ ಅವನು ನಂಗೆ ಬುದ್ಧಿ ಹೇಳ್ತಾವನೆ. ಅಲ್ಲಿ ಇಲ್ಲಿ ಹಾಯ್ಕೊಂಡು ತಿನ್ಕೊಂಡಿದ್ದೆ, ಎತ್ಕೊಂಬಂದು ನಾನು ಕಟ್ಟಾಕ್ಬಿಟ್ಟಿಲ್ಲೇ ಇದು ಮಾಡ್ಕೊಂಡಿದ್ದೆ. ಯಾವ ಊರ್ಲ ನಿಂದ? ಯಾವ ಬೀದಿನಾಗಿದ್ದೆ? ಹಾಂ, ಮೇಲಿನ ಬಿದ್ದಿನಾಗಿದ್ದ, ಕೆಳಗಿನ ಬಿದ್ದಿನಲ್ಲಿದ್ದ? ಓಯ್, ಯಾವನ್ ಕೇಳ್ತಾರದು? ಯಾರನ್ನ ಮಾತಾಡಿಸ್ತಾರದ? ಎಗ್ಗುಬೆ ಮುಂಡ ಮಗನೇ, ನಮ್ಮ ಹತ್ರವೆಲ್ಲ ಇಟ್ಕೋಬೇಡ, ಬಾಲ ಕಿತ್ ಕೈ ಕೊಟ್ಬಿಡ್ತೀನಿ, ಹುಷಾರು. ಯಾವ ಊರ್ಲ ನಿಂದ? ಓಯ್, ಮೇಲಿನ ಬಿದ್ದಿನ ಕೆಳಗಿನ ಬಿದ್ದಿನ? ಫಸ್ಟ್ ಮೇನ್ ರೋಡಾ ಸೆಕೆಂಡ್ ಮೇನ್ ರೋಡಾ ಇಲ್ಲ ಬಾಂಗ್ಲಾದೇಶನ ನಿಂದ? ಯಾವ ಊರ್ಲ ನಿಂದ? ಕೋತ್ ಮುಂಡೆ ಮಗನೇ, ನೋಡೋಕೆ ಒಳ್ಳೆ ಕೋರ್ಮಂಗ್ಳ ಕಳ್ಳಿದ್ದಂಗೆ ಇದೀಯ. ಓಹೋ, ವಾರ್ಗಣ್ಣಂಗೆ ನೋಡೋದು ಬೇರೆ.
ಒತ್ತಾಯ ನಾನು ನೋಡ್ಕೊಂಡೆ ನೋಡು.
ಗುಡ್ಡಗಳು ಕಿತ್ತಿ ಗೋಳಿ ಆಡ್ಬಿಡ್ತೀನಿ, ಹುಷಾರು, ಗುರಾಯಿಸಿದೀಯ ನನ್ನ ಮಗನೇ.
ಓಕೆ, ನಮ್ಮ ಮನೆಗೆ ಒಂದು ಪುಟ್ಟ ನಾಯಿ ಮರಿ ಬಂದಿದೆ. ಅಂದರೆ ನಾಯಿಗಳು ಇವಾಗ ಯಾವ ಸದ್ಯಕ್ಕೆ ಯಾವುದೂ ಇಲ್ಲ. ಇವು ಎರಡಿದ್ವು, ಅದರಲ್ಲಿ ಒಂದು ಅದೇನಾಯಿತು ಅನ್ನೋದು ಗೊತ್ತಿಲ್ಲ, ಯಾರನ್ನ ಹಿಡ್ಕೊಂಡೋದ್ರು ಅನ್ನೋದು ಗೊತ್ತಿಲ್ಲ, ಯಾರೋ ಹಿಡ್ಕೊಂಡೋಗಿರ್ಬೇಕು ಅನ್ಸುತ್ತೆ ಬಹುಶಃ. ಚೆನ್ನಾಗಿತ್ತು, ಪಲ್ಯ ಚೂಟಿ ಆಗಿತ್ತು ಅದು ನಮ್ಮ ಹತ್ರ. ಆದರೆ ನಾವು ಇಲ್ದಿದ್ದ ಟೈಮಲ್ಲಿ ಆಲ್ಮೋಸ್ಟು ಅದನ್ನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ. ಓಕೆ, ಎಲ್ಲನೂ ಹೋಗ್ಲಿ ಅಂದ್ಬಿಟ್ಟು ಇವಾಗ ಹೊಸಾಗಿ ಇನ್ನೊಂದು ನಾಯಿ ಮರಿ ತಗೊಬತ್ತಿದ್ದೀವಿ. ನಾವೇನು ದುಡ್ಡು ಕೊಟ್ಟು 10,000 20,000 50,000, ಅದು ಬಿಗ್ ಬಾಸಲ್ಲಿ ಒಬ್ರು ಹೇಳಿದ್ರಲ್ಲ 100 ಕೋಟಿ, ಆ ಥರ ದುಡ್ಡು ಕೊಟ್ಟು ನಾವು ತಗೊಬರೋದಿಲ್ಲ. ನಾವೇನಿದ್ರು ಬೀದಿನಲ್ಲಿ ಅಲ್ಲಿ ಹಾಕೊಂಡು ಬಿದ್ದಿರ್ತಾವಲ್ಲ, ಅವನೇ ತಗೊಂಬಂದು ಸಾಕೊಂಡು ನಮ್ಮ ತೋಟಕ್ಕೆ ಕಾವಲಾಗಿ ಮಡ್ಕೊಂತೀವಿ. ಅಂದರೆ ಒಂದು ನಾಯಿ ಇರೋದು ಒಂದೇ, 10 ಜನ ಇರೋದು ಒಂದೇ, ಒಂದು ನಾಯಿ ಇರೋದು ಒಂದೇ, ಅಷ್ಟು ಕಾವಲು ಇರುತ್ತೆ. ಏನೋ ನಾವು ತಿನ್ನೋ ಒಂದು ಊಟದಲ್ಲಿ ಒಂದು ತವಕ ಹಾಕಿದ್ರೆ ಕಾವಲಿರುತ್ತೆ ಅಲ್ವಾ? ಓಕೆ ಬನ್ನಿ, ಇವಾಗ ನೆಕ್ಸ್ಟ್ ಊಟ ಮಾಡೋಣ. ನಾನು ಕೂಡ ಕೈ ತೊಳಿಬೇಕು, ಕೈ ತೊಳ್ಕೊಂಡು ಊಟ ಮಾಡೋಣ ಬನ್ನಿ.
ಪ್ರೇಮಕ್ಕ, ಏನು ಮಾಡಿದ್ಯಾ ಸ್ಪೆಷಲ್?
ಸಾರು.
ಬಟಾಣಿ ಸಾರು, ಅನ್ನ, ಕೊಬ್ಬರಿ ಅನ್ನ, ಓಹೋ ಗೀ ರೈಸು.
ಕೊಬ್ಬರಿ ಅನ್ನ.
ಓಕೆ, ನಮ್ಮಮ್ಮ ಚಾಪೆ ಹಾಕಿದ್ದಾರೆ. ಇದು ಚಾಪೆ ಅಲ್ಲ, ಟಾರ್ಪಲ್ಲು ಸ್ವಲ್ಪ ಸಿಗಲ್ಕೊಂಡು ಒಂಥರ ಚಾಪೆ ಥರ ಊಟ ಮಾಡೋಕ್ಕೆ ಕೂತ್ಕೊಳಕ್ಕೆ ಎಲ್ಲ ಈ ಥರ ಹಾಕೊಂಡು ಕೂತ್ಕೊಳೋದಕ್ಕೆ ನಾವು ಮಾಡ್ಕೊಂಡಿರೋದು. ನಾವು ರೈತರು ಕಣ್ರಿ, ಏನು ಬೇಕಾದ್ರೂ ಕೆಲ್ಸಕ್ಕೆ ಬರ್ದಿದ್ದು ಕೂಡ ನಾವು ಅದನ್ನು ಬಳಸ್ಕೊಂಡು ಕೆಲ್ಸಕ್ಕೆ ಬರೋ ಥರ ಮಾಡ್ಕೊತೀವಿ. ಪ್ರೇಮಕ್ಕ ಹೊಟ್ಟೆ ಹಸಿತೈತೆ, ಬೇಗ ಊಟ ಹಾಕಕ್ಕ. ಸಾರು ಹಾಕ್ಬೇಡ ನಂಗೆ, ಬೇರೆ ಗೀ ರೈಸ್ ಹಾಕು.
ಸಾರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಂಗೆ ಬೇಕಾಗಿಲ್ಲ, ಅದು ಟೇಸ್ಟ್ ಮಾಡ್ತೀನಿ, ಇದು ಟೇಸ್ಟ್ ಮಾಡ್ತೀನಿ, ಹೇಳ್ದಷ್ಟು ಮಾಡು. ಹೇಳ್ದಷ್ಟು ಫಸ್ಟ್ ಕೇಳು, ಆಯಿತಾ? ನಾನು ಹೇಳ್ದಂಗೆ ಕೇಳು, ಉದ್ಧಾರ ಆಗ್ತೀಯ ನೀನು ಜೀವನದಲ್ಲಿ. ಹಲೋ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ಊಟ ಮಾಡೋಣ, ಆಯಿತಾ?
ಹ್ಞೂ.
ಓಕೆ, ಬಿಸಿ ಬಿಸಿ ರೈಸು, ಈ ಒಂದು ಮರದ ನೆರಳು, ಪ್ರಕೃತಿಯನ್ನು ನೋಡಿಕೊಂಡು, ಈ ಕಡೆ ಒಂದು ನಾಯಿ ಮರಿ, ಈ ಕಡೆ ನಮ್ಮ ಕುರಿಗಳು, ಬಿಸಿಲು, ತೋಟ, ಮೋಟ್ರ್ ಓಡ್ತಾ ಇರೋದು, ಮರೋವಂಥ ಸೌಂಡು, ಈ ಒಂದು ಸೌಂಡಲ್ಲಿ ಈ ಒಂದು ಪ್ರಕೃತಿ ಮಡಿಲಲ್ಲಿ ಊಟ ಮಾಡೋ ಒಂದು ಮಜಾನೇ ಬೇರೆ ಕಣ್ರಿ. ನಿಮಗೂ ಏನಾರು ಈ ಥರ ಊಟ ಮಾಡ್ಬೇಕಂದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಬನ್ನಿ ನಮ್ಮ ತೋಟಕ್ಕೆ ಒಂದಿನ ಬನ್ನಿ, ಊಟ ಮಾಡ್ಕೊಂಡು ಹೋಗಿ. ಈ ಥರ ತಿನ್ನಬೇಕು ಅಂತ ಸಿಕ್ಕಾಪಟ್ಟೆ ಜನಕ್ಕೆ ಆಸೆ ಇರುತ್ತೆ. ಆದರೆ ಕೆಲವೊಬ್ರು ಪಾಪ ಸಿಟಿನಲ್ಲಿರ್ತಾರೆ, ಕೆಲವೊಬ್ರು ಬಂದು ಔಟ್ ಆಫ್ ಕಂಟ್ರಿನಲ್ಲಿರ್ತಾರೆ, ಅಲ್ಲೆಲ್ಲೂ ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಯಾರಿಗಾದ್ರೂ ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ನಮ್ಮ ತೋಟಕ್ಕೆ ಒಂದಿನ ನಮ್ಮ ಜೊತೆ ಊಟ ಮಾಡ್ಕೊಂಡು ನಮ್ಮ ಜೊತೆ ಎಂಜಾಯ್ ಮಾಡ್ಕೊಂಡು ಹೋಗಿರಂತ.
ಚೊಂಬೆ ಎತ್ಕೊಂಬಂದಿಲ್ಲ, ಎತ್ಕೊಂಬ.
ಚೊಂಬೆಲ್ಲ ಐತೆ, ಎತ್ಕೊಬೇಕು ಎತ್ಕೊಂಬೋಗಮ್ಮ, ನಾನು ಕುತ್ಕೊಬಿಟ್ಟಿದ್ದೀನಿ.
ಎತ್ಕೊಂಬ. ನಾನು ಕುತ್ಕೊಂಡು.
ಹೋಗೋ, ಹೇಳ್ದಷ್ಟು ಕೇಳು. ಬೇಡ ಹೋಗು, ಹಂಗಾರೆ ತಿನ್ನು ಹಂಗೆ, ಹೆಂಗೆ ಗಂಟ್ಲಾಗ ಸಿಗಾಕೊಂಡಾಗ ಅವಾಗ ಹೇಳು. ಬನ್ನಿ ಫ್ರೆಂಡ್ಸ್ ಊಟ ಮಾಡೋಣ. ಗೀ ರೈಸು ಮತ್ತು ಬಟಾಣಿ ಸಾಂಬಾರು ಕೂಡ ಇದೆ. ಸಾಂಬಾರು ಬೇಡ ಅಂತ ನಾನು ಬೇರೆ ಅನ್ನ ತಿಂತಾಯಿದ್ದೀನಿ, ನೋಡೋಣ. ಹಂಗೆ ಚೆನ್ನಾಗಿದೆ. ಎಲ್ಲ ನಂಗೊಂಚೂರು ಹಾಕು, ಯಾವುದಕ್ಕೂ ಇರಲಿ, ಸೈಡಾಗ ಹಾಕು. ಬದನೆಕಾಯಿ ಹಾಕ್ಬೇಡಮ್ಮ, ನಂಗೆ ಬದನೆಕಾಯಿ ಅಂದ್ರೆ ಆಗಲ್ಲ.
ಇಂದ.
ಬೇಡ ಬಿಡು, ಸಾಕು ಸಾಕು, ಸುಮ್ಮನೆ ಟೇಸ್ಟ್ಕ.
ಬೆಚ್ಕೊಂಡು ತಿನ್ನು, ಎಷ್ಟು ಚೆನ್ನಾಗಿತ್ತು.
ಮಟನ್ ಸಾರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಆ ಕಲ್ಲ ಹತ್ರಕ್ಕೋಗ್ಬಿಡು. ಆಗ್ತೈತಾ?
ಹ್ಞೂ ಹ್ಞೂ.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹ್ಞೂ.
ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡು ಮಾಡು, ಇಲ್ಲಿ ನೋಡ್ಕೊಂಡು ಮಾಡಬೇಡ ನೀನು, ಮೊಬೈಲಾಗಿ ನೋಡ್ಕೊಂಡು ಮಾಡು.
ಮಾರ್ಕರ
ನಮ್ಮ ಮುಂದಕ್ಕೆ ಬಾ, ಕಾಣಿಸ್ತದೆ.
ಕ್ಯಾಪ್ ಏನು ಮಾಡಿದೆ?
ಕ್ಯಾಪ್ ಅಲ್ಲೇ ಐತಿ.
ಎಲ್ಲಿಕ್ಕಿದ್ದೆ ಮಾರ್ಕರ?
ಯಾಕ ಯಾವಾಗ ಇಕ್ಕದಂಗೆ?
ಎಲ್ಲಿ?
ಅಲ್ಲೇ ಇಕ್ಕದು.
ಗುಡ್ಸ್ಲಾಗ?
ಹ್ಞೂ.
ಗುಡ್ಸ್ಲಾಗ ಇಕ್ಕಿದ್ದ, ಬೇರೆ ಕಡೆ ಇಕ್ಕಿದ್ದೆ?
ಇಲ್ಲ ಇಲ್ಲ, ಯಾವ್ಯಾಗ ಬರೀ ಬರೀ ನೀನು.
ಎಲ್ಲ ಅಂಟ್ತಾನೆ ಇಲ್ಲ.
ಆಗೋಗೈತೆ ನೋಡು.
ನೆನ್ನೆ ಚೆನ್ನಾಗಿತ್ತು, ಇವತ್ತು ಆಗೋತೈತೆ ನಿನ್ನ ತಲಕಾಯಿ.
ಹ್ಞೂ, ಅಲ್ಲೇ ಇಕ್ಕಿದ್ನಿ. ಯಾವಾಗ?
ಅದೇ ಬಿಸ್ಲಾಗಿ ಇಕ್ಕಿದ್ಯಾ, ಅದು ಮುರ್ಕೊಂಡೈತಿ.
ನಿನ್ನಾನೇ ಇಲ್ಲಪ್ಪ.
ಹ್ಞೂ,
ಯಾವಾಗ ಇಕ್ಕಿದ್ದಾಗ?
ಅದಕ್ಕೆಲ್ಲ ಆ ಸ್ಕೆಚ್ 20 ರೂಪಾಯಿ ಸ್ಕೆಚ್ ಪೆನ್ಗೆಲ್ಲ ನನ್ನ ಮೇಲೆ ಯಾಕೆ ಹಣೆ ಇಕ್ತೀಯಲ್ಲ ಇವಾಗ?
ಮತ್ತು ಇನ್ನೇನು ಇರೋದು ಹೇಳ್ತಾ ಇದ್ದೀನಿ.
ಹೇಳಿದ್ದೀನಿ ಅದೇ ಕೆಲಸಕ್ಕೆ ಬಿಸ್ಲಾಗಿ ಇಕ್ಕಕ್ಕೆ ಹೋಗ್ಬೇಡ ಅಂತ.
ನಾನು ಅಲ್ಲೇ ಬಿಸ್ಲಾಗ ಇಕ್ತಾ ಇದ್ನ.
ಬಿಸ್ಲಾಗಿ ಇಕ್ಕಿದ್ದಕ್ಕೆ ಅದಕ್ಕೆ ಹಂಗೆ ಆಗಿರೋದಲ್ಲಿ.
ಬಿಸ್ಲಾಗ ಅದು ತೆಗೆದ್ಬಿಟ್ಟು ಅಂಟಿಸು.
ಹ್ಞೂ, ತೆಗೆದ್ಬಿಟ್ಟು ಅನ್ಸ್ಬಿಟ್ಟು ತೆಗೆದ್ಬಿಟ್ಟು. ಓಕೆ ಫ್ರೆಂಡ್ಸ್, ಕಾಯೇನೋ ಕಿತ್ತಿದ್ದಾಯ್ತು, ಇವಾಗ ಮೂಟೆ ಕೂಡ ಹೊಲ್ದಿದ್ದಾಯ್ತು. ಗಾಡಿ ಒಂದು ಮೂಟೆಗೆಲ್ಲ ತೋಟ ಹತ್ರಕ್ಕೆ ಬರೋದಿಲ್ಲ, ಇನ್ನು ಇದನ್ನು ಸಾಗಿಸ್ಕೊಡ್ಬೇಕು. ಎಲ್ಲಿಗಂದರೆ ಊರೊಳಗಡೆ ಸಾಗಿಸ್ಬೇಕು. ಓಕೆ ಫ್ರೆಂಡ್ಸ್, ಸಂಜೆ ಇವಾಗ 6 ಗಂಟೆ ಆಗಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ಏನಪ್ಪ ದಬ್ಬಾಕೊಂಡಿದ್ದೆ ವೆಂಕಟೇಶ್ ಅಂತ ನೀವು ಯಾರಾದರೂ ಕೇಳಿದ್ರೆ, ಏನು ದಬ್ಬಾಕೊಂಡಿದ್ದೆ ಅಂದರೆ, ನಮ್ಮ ತೊಂಡೆ ಗಿಡಕ್ಕೆ ಬಂದು ಆಲ್ಮೋಸ್ಟ್ ಗೊಬ್ಬರ ಹೊಡಿಸಿದ್ದೆ, ಒಂದು ಲೋಡ್ ಅಲ್ಲಿದೆ. ಆಲ್ಮೋಸ್ಟ್ ಈ ಒಂದು ಗೊಬ್ಬರನ ಎಲ್ಲ ತೊಂಡೆ ಗಿಡ ಗುಣಿಗಳಿಗೂ ಹಾಕ್ಕೊಂಡು ಬಂದೆ. ಅರ್ಧ ಖಾಲಿ ಮಾಡಿದೆ, ಅರ್ಧ ಲೋಡ್ ಖಾಲಿ ಆಯಿತು. ಆಲ್ಮೋಸ್ಟ್ ಅರ್ಧ ಕೊಳ್ಟೋಗಿದ್ದೀನಿ, ಇನ್ನು ಅರ್ಧ ಇದೆ. ಇಷ್ಟೊತ್ತವರೆಗೂ ಸಂಜೆ ಬಂದು ಸ್ವಲ್ಪ ಲೇಟ್ ಆಯಿತು, ಒಂದು 3:30ಗೇನೋ ಬಂದಿದ್ದು ಆಲ್ಮೋಸ್ಟ್. ನಾನು ಸಂಜೆ ಒಂದು 3:30 ಆಗಿತ್ತು ಆಲ್ಮೋಸ್ಟ್ ಅವಾಗ ಬಂದಿದ್ದು ನಾನು. ಒಬ್ಬನೇ ಇಷ್ಟು ಮಾತ್ರ ಹಾಕ್ಕೊಂಡು ಬಂದೆ. ಇವತ್ತು ನಮ್ಮ ಅಮ್ಮ ಇಲ್ಲ ನನ್ನ ಜೊತೆಲಿ. ಏನಂತ ಹೇಳಿದ್ರೆ, ಇವತ್ತು ಅವ್ರು ಬಂದು ಕಾಯಿ ಇಳಿಸ್ತಿದ್ರೆ, ನಾಳೆ ಬಂದು ಹಾಗಲಕಾಯಿ ಕೊಯ್ಬೇಕು ಸಂಜೆ. ಹಾಗಾಗಿ ನಮ್ಮಮ್ಮ ಬಂದು ಹಾಗಲಕಾಯಿ ಪಿಂದಿ ಇಳಿಸ್ಕೊತಾ ಇದ್ದಾರೆ. ಈ ಕಡೆ ನಾನು ಏನಪ್ಪ ಮಾಡೋದು ಅಂದ್ಬಿಟ್ಟು ಗೊಬ್ಬರ ಆದರೂ ಹೊಡೆದಿದ್ದೀನಿ, ಅದಾದರೂ ಖಾಲಿ ಮಾಡೋಣ ಅಂದ್ಬಿಟ್ಟು ಅರ್ಧ ಲೋಡ್ ಎತ್ತಾಕಿದ್ದಾಗೋಯ್ತು. ಇನ್ನು ಅರ್ಧ ಲೋಡ್ ಇದೆ. ಇನ್ನು ಅರ್ಧ ಲೋಡ್ ಬಂದು ಬೆಳಿಗ್ಗೆಗೆ ಅಷ್ಟೊತ್ತಿಗೆ ಬಂದು ಒಂದು ಊಟದ ಟೈಮ್ಗೆಲ್ಲ ಮುಗ್ಸಾಕ್ಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಟ್ಟಿಗೆ ಆಗುತ್ತೋ ಇಲ್ಲೋ ನೋಡೋಣ. ಓಕೆ ಫ್ರೆಂಡ್ಸ್, ಸಂಜೆ ಆಗ್ತಾ ಬಂತು, ಕತ್ಲಾಗೋಯ್ತು, ಈ ಕಡೆ ಮೋಡ ಕೂಡ ಮುಚ್ಕೊಂಡಿದೆ ಇವತ್ತು. ಓಕೆ, ನಾಳೆನೇ ಇದೇ ರೀತಿಯಾಗಿ ಇದ್ಬಿಟ್ರೆ ಸಾಕಪ್ಪ, ನಾನು ಗೊಬ್ಬರ ಎತ್ತಾಕ ಗಂಟೆ ಚೆನ್ನಾಗಿ ಏನು ಬಿಸಿಲು ಬರ್ದಿರಿ, ಇದೇ ರೀತಿಯಾಗಿ ಮೋಡ ಮುಚ್ಕೊಂಡಿದ್ರೆ ಅಷ್ಟೇ ಸಾಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಹೇಗಿತ್ತು ಅಂತ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತಾ ಹಾಕಿದ್ದೀನಿ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 2 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ, ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.